ನನ್ನ GuruParampare YouTube ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದ್ರೆ, ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಹಾಗೇನೆ ಇಂತಹ ಒಂದು ಹಬ್ಬದ ಸಂದರ್ಭದಲ್ಲಿ ನಾವು ನಮ್ಮ ಹಲವಾರು ಸಂಕಷ್ಟಗಳನ್ನ ದೂರ ಮಾಡೋದು, ಅದರ ಜೊತೆಗೆ ದಾನ ಧರ್ಮಗಳನ್ನ ಮಾಡಿ ನಮ್ಮೆಲ್ಲ ಸಕಲ ಕಷ್ಟಗಳನ್ನ ನಿವಾರಣೆಯನ್ನ ಮಾಡ್ಕೊಳ್ತೀವಿ. ಅದರ ಜೊತೆಗೆ ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಸಮಸ್ಯೆಗಳು ಏನಿದೆ, ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಸಮೇತ ನಾವು ಮುಂದಾಗಿರ್ತೀವಿ. ಅದರ ಜೊತೆಗೆ ಬರೀ ಧನಲಾಭ ಮಾತ್ರ ಅಲ್ಲ, ಅಥವಾ ಆಯಾ ಬರೀ ಐಶ್ವರ್ಯ ಮಾತ್ರ ಅಲ್ಲ, ಇದರ ಜೊತೆಗೆ ನಾವು ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಅಥವಾ ನಮ್ಮ ಜಾತಕದಲ್ಲಿ ಇರುವಂತಹ ಹಲವಾರು ದೋಷಗಳಿರ್ಲಿ, ಅದು ಯಾವುದೇ ಇರ್ಲಿ, ಒಂದು ದೈವಿಕ ಪೀಡೆ ಇರ್ಲಿ ಅಥವಾ ದೈವಿಕ ಒಂದು ಅಪಕೃಪೆ ಇರುವಂತದ್ದಾಗಿರ್ಲಿ, ಅಥವಾ ಗ್ರಹಗಳ ಒಂದು ದೋಷಗಳಾಗಿರ್ಬೋದು, ಅಥವಾ ಕೋಪದ ಪ್ರಭಾವಗಳಾಗಿರ್ಬೋದು, ಅದನ್ನ ಶಾಂತಿ ಮುಖಾಂತರ ನಾವು ಮಂತ್ರದ ಮುಖಾಂತರ ನಾವು ಮಾಡ್ಕೋಬಹುದು. ಅದರ ಜೊತೆಗೆ ದೇವತಾ ಪೀಡೆಗಳು, ಸಮಸ್ಯೆಗಳು ಅಥವಾ ಧರ್ಮ ದೈವದ ಬಾಧೆಗಳು ಅಥವಾ ಪಿತೃಶಾಪ ಇರೋದು, ಮಾತೃಶಾಪ, ಪತ್ನಿ ಶಾಪ, ಸಹೋದರ ಶಾಪ, ಗುರುವಿನ ಶಾಪ, ಬ್ರಾಹ್ಮಣ ಶಾಪ, ಪ್ರೇತ ಶಾಪ, ಪ್ರೇತ ಬಾಧೆ, ಅಪಮೃತ್ಯು ಯೋಗ, ಅಥವಾ ನಮ್ಮ ಮೇಲೆ ಯಾರು ಮದ್ದಿಡು ಅಥವಾ ವಿಷ ಪ್ರಯೋಗಗಳನ್ನ ಮಾಡುವಂಥದ್ದು, ಅಥವಾ ಇಂತಹ ವಿಷ ಪ್ರಯೋಗಗಳು ಮಾಡಿ ನಮಗೆ ಸಮಸ್ಯೆಗಳು ಉಂಟಾಗ್ತಾ ಇರುವಂಥದ್ದು, ಅಥವಾ ಮಾಂತ್ರಿಕ ಬಾಧೆಗಳು ಉಂಟಾಗ್ತಾ ಇರ್ತದೆ, ಅಥವಾ ನಮಗೆ ಯಾರೋ ಬೇರೆ ಒಬ್ಬರು ತಾಂತ್ರಿಕರ ಕೈಯಲ್ಲಿ ಸಮಸ್ಯೆಗಳನ್ನು ಮಾಡಿಸ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ, ಅಥವಾ ನಮಗೆ ಶತ್ರುಗಳು ಯಾರೋ ಮನೆಗೇನೆ ಸಮಸ್ಯೆಗಳನ್ನ ತಂದು ಹಾಕ್ತಾ ಇದ್ದಾರೆ, ಅಥವಾ ಬೇರೆ ಗ್ರಹದ ಪೀಡೆಗಳು, ನವಗ್ರಹಾದಿ ಪೀಡೆಗಳು ನಮ್ಮ ಜಾತಕದಲ್ಲಿ ಸಮಸ್ಯೆಗಳನ್ನ ಕೊಡ್ತಾ ಇದ್ರೆ, ಅಥವಾ ನಮಗೆ ದೃಷ್ಟಿದೋಷಗಳು ಆಗ್ತಾ ಇದ್ರೆ, ಅಥವಾ ಬೇರೆ ಅನ್ಯ ಒಂದು ಪ್ರೇತಾತ್ಮಗಳು ಸಮೇತ ನಮ್ಮ ಮನೆಯಲ್ಲಿ ವಾಸಿಸ್ತಾ ಇದ್ರೆ, ನಾವು ಇಂತಹ ದಿನ ಅತ್ಯಂತ ಸರಳವಾಗಿ ಪ್ರಯೋಗಕ್ಕೆ ದಾರಿಯನ್ನ, ಅಂದ್ರೆ ಪರಿಹಾರಕ್ಕೆ ದಾರಿಯನ್ನ ಮಾಡ್ಕೋಬಹುದು ಅಂತ ಹೇಳ್ತೀನಿ. ಹಾಗೆ ಇದು ಜಾತಕದಲ್ಲಿ ನಿಮಗೆ ಪಿಶಾಚಗ್ರಸ್ತ ಆಗಿರ್ಬೋದು, ಅಂತ್ಯಜ ಗ್ರಹ ಆಗಿರ್ಬೋದು, ಭಸ್ಮಕ ಗ್ರಹ ಪೀಡಿತ ಗ್ರಹ ಆಗಿರ್ಬೋದು, ರಾಕ್ಷಸ ಪೀಡಿತ ಆಗಿರ್ಬೋದು, ಗಂಧರ್ವ ಪೀಡಿತ, ಯಕ್ಷಗ್ರಹ, ನಾಗ ಪೀಡಿತ, ಅಸುರ, ದೇವತಾಗ್ರಸ್ತಿತ ವ್ಯಕ್ತಿಯ, ಈ ತರ ಹಲವಾರು ರೀತಿಯ ಒಂದು ನಮಗೆ ಶಾಪಗಳು ಅಂತ ಇರುತ್ತೆ. ಅಂತಹ ಶಾಪಗಳನ್ನ ನಾವು ಹಲವಾರು ಬಾರಿ ನಮಗೆ ಎಷ್ಟೋ ಬಾರಿ ಪರಿಹಾರಕ್ಕೆ ಅಂತ ಹೋಗಿರ್ತೀವಿ, ನಮಗೆ ಪರಿಹಾರನೇ ಆಗಿರಲ್ಲ. ಅಂತಹ ಸಂದರ್ಭದಲ್ಲಿ ನಾವು ನಮ್ಮ ದೀಪಾವಳಿ ಹಬ್ಬ ದಿನ ಅಂದ್ರೆ ಕತ್ತಲಿನಿಂದ ಬೆಳಕಿನ ಕಡೆಗೆ ನಾವು ಯಾವ ರೀತಿ ಬರ್ಬೇಕು ಅನ್ನೋದನ್ನ ಇಲ್ಲಿ ಹೇಳ್ತೀನಿ. ಅದರ ಜೊತೆಗೆ ನಮಗೆ ಒಂದು ಭಾನಾಮತಿ ಪ್ರಯೋಗಗಳಾಗಿರ್ಬೋದು, ಅಥವಾ ಯಾರೋ ಮಾಟ ಮಂತ್ರವನ್ನ ಮಾಡಿ ನಮಗೆ ಆಹಾರದ ಮೂಲಕ ಸೇರಿಸಿದ್ರು ಸಮೇತ ಮಾಡ್ಕೋಬಹುದು. ಜೊತೆಗೆ ಭೂತ ಪ್ರೇತ ಬಾಧೆ ನಿವಾರಣೆಗೂ ಸಮೇತ ಇಂತಹ ಒಂದು ಮಂತ್ರವನ್ನ ನಾವು ಮಾಡ್ಕೋಬಹುದು. ಜೊತೆಗೆ ನಿಮಗೆ ಕುಲದೇವರು ಕೈತಪ್ಪಿ ಹೋಗ್ತಾ ಇದ್ದಾರೆ ಅಥವಾ ಕುಲದೇವರಿಗೆ ಏನೇ ಪರಿಹಾರಗಳು ಮಾಡಿಕೊಂಡ್ರು ನಮಗೆ ಆಗ್ತಾ ಇಲ್ಲ ಅಂತಹ ಹೇಳಿದಂತಹ ಸಂದರ್ಭದಲ್ಲಿ ಈ ದೀಪಾವಳಿಯ ಅಮಾವಾಸ್ಯೆ ಎಂದು ನೀವು ಈ ಮಂತ್ರವನ್ನ ಸತತವಾಗಿ ಪಠಣೆಯನ್ನ ಮಾಡ್ಬೇಕಾಗುತ್ತೆ. ನಾ ಇದನ್ನ ಇಲ್ಲಿ ಹೇಳ್ತಾ ಹೋಗ್ತೀನಿ ಯಾವ ರೀತಿ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಈಗ ಹಿಂದಿನ ಕಾಲದಲ್ಲಿ ನಿಮ್ಗೆ ಗೊತ್ತಿದೆ, ಒಂದು ಋಷಿಯ ಶಾಪ ಇರ್ಬೋದು ಅಥವಾ ಸ್ತ್ರೀಯ ಶಾಪ ಇರ್ಬೋದು, ಪ್ರೇತ ಶಾಪ, ಈ ತರ ಶಾಪಗಳು ಅಂದಾಗ ಅಥವಾ curses ಅಂತ ನಾವ್ ಏನ್ ಹೇಳ್ತೀವಿ ಅದಕ್ಕೆ ಹಲವಾರು ರೀತಿಯ ವಿಧಗಳಿದೆ. ಇದು ಕಾಯವಾಗಿ ಹಾಕಿರ್ಬೋದು, ವಾಚಿಕವಾಗಿ ಹಾಕಿರ್ಬೋದು, ಮನಸ್ಸು ಹಾಕಿರ್ಬೋದು. ಇಂತಹ ಶಾಪಗಳನ್ನ ನಾವು ಹಾಕಿದಂತಹ ಸಂದರ್ಭದಲ್ಲಿ ಅನ್ಯರು ನಮಗೆ, ಯಾಕಂದ್ರೆ ಇಲ್ಲಿ ನಮ್ಮ ತಪ್ಪುಗಳು ಇದ್ದಾಗ ಖಂಡಿತ ನಮಗೆ ಆ ಶಾಪ ನಮ್ಮ ಮೇಲೆ ಪ್ರಯೋಗ ಆಗೇ ಆಗುತ್ತೆ. ಇದು ಯಾವ ರೀತಿ ಅವ್ರು ಹಾಕಿರುವಂತಹ ಶಾಪ ನಮ್ಮ ಸಪ್ತ ಚಕ್ರಗಳು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹೇಗೆ ನಮಗೆ ಒಂದು ವೈರಸ್ ಜ್ವರ ಆಗಿರ್ಬೋದು ಅಥವಾ ಒಂದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಅಂತ ಏನ್ ಹೇಳ್ತೀವಿ, ಅದು ನಮ್ಮ ದೇಹಕ್ಕೆ ಹೇಗೆ ಅಂಟ್ಕೊಳ್ಳುತ್ತೋ ಅದೇ ತರ ನಾವು ತಪ್ಪು ಮಾಡಿದಂತಹ ಸಂದರ್ಭದಲ್ಲಿ ನಿಜವಾಗ್ಲೂ ನಮಗೆ ಶಾಪ ಹಾಕಿ ನಮ್ಮ ತಪ್ಪು ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಅಂತಹ ಶಾಪಗಳು ನಮಗೆ ತಾಗದೇ ಇಲ್ಲ. ನಮ್ಮ ತಪ್ಪುಗಳು ಇದ್ದಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ 100ಕ್ಕೆ 100 ನಮಗೆ ಆ ಶಾಪ ವರ್ಕ್ ಆಗಿ ಅಂದ್ರೆ ಸಮಸ್ಯೆಯನ್ನ ಕೊಡುತ್ತೆ. ಯಾಕಂದ್ರೆ ಅದು ನಮ್ಮ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶಗಳು, ಹೀಗೆ ಸಪ್ತ ಚಕ್ರಗಳ ಪರಿಧಿಯಲ್ಲಿ ಬರುತ್ತೆ. ಹಾಗಾಗಿ ಇಂತಹ ಸಪ್ತ ಚಕ್ರಗಳ ಒಂದು ಸೂಕ್ಷ್ಮ ಪರಿಚಯವನ್ನೇ ನಾವು ನೋಡ್ಕೋಬೇಕಾಗುತ್ತೆ. ಹಾಗಾಗಿ ಯಾವಾಗ ನಮಗೆ ಈ ತರ ಎಲ್ಲ ಸಮಸ್ಯೆಗಳು ಅಂದ್ರೆ ಇಂತಹ ಶಾಪಗಳು ಬಂದಂತಹ ಸಂದರ್ಭದಲ್ಲಿ ನಮಗೆ ಸಮಸ್ಯೆಗಳು ಉಂಟಾಗುತ್ತೆ. ಇಂತಹ ಸಮಸ್ಯೆಯನ್ನ ತಗೋಬೇಕು ಅಂದ್ರೆ ನಮಗೆ ದೈವಾನುಗ್ರಹನೂ ಬೇಕು, ಅದರ ಜೊತೆಗೆ ನಮಗೆ ಒಂದು ಸರಿಯಾದ ಗುರು ಸಮೇತ ಇರಬೇಕು. ನಿಮಗೆ ಗುರು ಸಿಕ್ಕಿದ್ರು ನಿಮಗೇನು ಸಮೇತ ಗುರಿ ಇರಬೇಕು. ಹಾಗಾಗಿ ಈ ತರ ನೀವು ಕ್ರಮಬದ್ಧವಾಗಿ ನೀವು ಯಾವುದೇ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಪರಿಹಾರ ಆಗುತ್ತೆ. ಅದರ ಜೊತೆಗೆ ನಿಮಗೆ ಒಂದು ಮಾರ್ಗದರ್ಶನದ ಸಂಕಲ್ಪವು ತುಂಬಾ ಮುಖ್ಯವಾಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಈಗಾಗಲೇ ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳಿಂದ ಸಮಸ್ಯೆಗಳಿಂದ ಅನುಭವಿಸ್ತಾ ಇದ್ದು ನೀವು ಹಲವಾರು ಕಡೆ ಸುತ್ತಿ ನಿಮಗೆ ಪರಿಹಾರ ಆಗಿಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ನೀವು ಸಂಪರ್ಕ ಮಾಡಿ ನೀವು ಈ ಪರಿಹಾರಕ್ಕೆ ಒಂದು ಮಾಂತ್ರಿಕ ಬಾಧೆಗಳಾಗಿರ್ಬೋದು ಅಥವಾ ಬೇರೆ ನಕಾರಾತ್ಮಕ ಶಕ್ತಿಗಳು ಮೈ ಮೇಲೆ ಬಂದು ಮಾತಾಡ್ತಾ ಇರೋದಾಗಿರ್ಬೋದು, ಅದಕ್ಕೆಲ್ಲವೂ ನೀವು ಪರಿಹಾರಕ್ಕೆ ದಾರಿ ಮಾಡ್ಕೋಬಹುದು. ಸೊ ಇಲ್ಲಿ ಬಂದು ನಾವು ಮಾನಸಿಕ ಶಾಪಗಳು, ವಾಚಿಕ ಶಾಪಗಳು, ಅಂದ್ರೆ ಕಾಯಿಕ ಶಾಪಗಳು ಅಂತ ಹೇಳ್ತೀವಿ. ಶಾಪಗಳು ಅಂತ ತಗೊಂಡಾಗ ಹಲವಾರು ರೀತಿಯ ಶಾಪಗಳಿದೆ. ಸೊ ಹಾಗಾಗಿ ಒಂದು ಶಾಪಗಳಲ್ಲಿ ನಾವು ಪರಿಹಾರ ಮಾಡ್ಕೋಬೇಕಾದಂತಹ ಸಂದರ್ಭದಲ್ಲಿ ಆ ಜಗನ್ಮಾತೆಯನ್ನೇ ನಾವು ಆರಾಧನೆ ಮಾಡ್ಕೊಂಡು ಶಾಪದ ವಿಮೋಚನೆಗೆ ದಾರಿಯನ್ನ ನಾವು ಮಾಡ್ಕೋಬಹುದು. ಯಾಕಂದ್ರೆ ಈಗ ನೀವು ನೋಡ್ಬೋದು, ಆ ಶಬರಿ ರಾಮನಿಗಾಗಿ ಕಾದು ಆ ತಂದಂತಹ ಹಣ್ಣುಗಳಿಂದ ಅವಳು ಯಾವ ರೀತಿ ಶಾಪ ವಿಮೋಚನೆಯನ್ನ ಮಾಡ್ಕೊಂಡ್ಲು ಅಂತ ಹೀಗೆ ಹಲವಾರು ಕಥೆಗಳ ರೂಪದಲ್ಲಿ ಸಮೇತ ನಾವು ನೋಡ್ತಾ ಹೋಗ್ತೀವಿ. ಸೊ ಇಲ್ಲಿ ಶಾಪೋದ್ಧಾರದ ಒಂದು ಮಂತ್ರವನ್ನ ಹೇಳ್ತೀನಿ. ಇದನ್ನ ನೀವು ದೀಪಾವಳಿ ಅಮಾವಾಸ್ಯೆಯ ದಿನದಂದು ನೀವು ಶುರು ಮಾಡಿ. ಮೇಡಮ್ ಇಲ್ಲ ನನಗೆ ತಡವಾಗಿ ನಿಮ್ ವಿಡಿಯೋ ಸಿಕ್ತು ಅಂತಂದ್ರೆ ಖಂಡಿತವಾಗ್ಲೂ ಯಾವುದೇ ಅಮಾವಾಸ್ಯೆಯ ದಿನ ನೀವು ಶುಚಿರ್ಭೂತರಾಗಿ ನೀವು ಖಂಡಿತವಾಗ್ಲೂ ನಿಮ್ಮ ಕುಲದೇವರಿಗೆ ಒಂದು ಪ್ರಾರ್ಥನೆಯನ್ನು ಮಾಡಿ ಗಣಪತಿಗೆ ನಮಸ್ಕಾರವನ್ನ ಮಾಡಿ. ಇಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಸಮೇತ ಈ ಮಂತ್ರವನ್ನ ಕೊಟ್ಟಿರ್ತೀನಿ. ಈ ಮಂತ್ರವನ್ನ ನೀವು ಈ ರೀತಿ ಪಠಿಸಬೇಕಾಗುತ್ತೆ. ಓಂ ರೀಂ ಕ್ಲೀಂ ಶ್ರೀಂ ಕ್ರಾಂ ಕ್ರೀಂ ಚಂಡಿಕೆ ದೇವಿ ಶಾಪ ನಾಶಾನುಗ್ರಹಂ ಕುರು ಕುರು ಸ್ವಾಹ ಅಂತ ಹೇಳ್ಬಿಟ್ಟು. ಅಂದ್ರೆ ಆ ತಾಯಿಯನ್ನ ಕೇಳ್ಕೊಳ್ಳೋದು ನನ್ನ ಎಷ್ಟೋ ಜನ್ಮದ ಸಂಬಂಧಗಳ ಕರ್ಮಗಳ ಶಾಪಗಳಿದ್ರೆ ಅದನ್ನ ನಿವಾರಣೆ ಮಾಡು ಅಂತ ಹೇಳ್ಬಿಟ್ಟು. ಇದು ಶಾಪೋದ್ಧಾರವಾದಂತಹ ಒಂದು ಮಂತ್ರವಾಗಿದೆ. ಇದನ್ನ ಪ್ರತಿದಿನ ಅಮಾವಾಸ್ಯೆಯಿಂದ 108 ಸಲದಂತೆ 7 ವಾರಗಳು ನೀವು ಶ್ರೀ ದುರ್ಗಾದೇವಿಯ ದೇವಿಯ ಮುಂದೆ ಜಪಿಸಿದರೆ ನಿಮಗೆ ಸಕಲ ವಿಧವಾದಂತಹ ವಿಮೋಚನೆ ಆಗುತ್ತೆ, ಸಂಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದ್ರೆ ಯಾವುದೇ ಒಂದು ಸಮಸ್ಯೆಗಳು, ಯಾಕಂದ್ರೆ ನಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಬರ್ಬೇಕಂದ್ರೆ ಹಿಂದಿನ ಜನ್ಮ, ಈ ಜನ್ಮ, ನಮ್ಮ ತಂದೆ ತಾಯಿಂದಿರ ಕರ್ಮ ಅಥವಾ ನಮ್ಮ ಪೂರ್ವಿಕರ ಕರ್ಮದಿಂದಲೇ ನಾವೆಲ್ಲ ಅನುಭವಿಸ್ತಾ ಇರ್ತೀವಿ. ಹಾಗಾಗಿ ಇಂಥ ಶಾಪೋದ್ಧಾರ ಮಂತ್ರವನ್ನ ನಾಡಿದಿನಿಂದನೇ ನೀವು ಆರಂಭ ಮಾಡ್ಕೋಬಹುದು. ಮೇಡಮ್ ನನಗೆ ಅವತ್ತಾಗ್ಲಿಲ್ಲ, ಮೈಲಿಗೆ ಬಂದ್ಬಿಟ್ಟಿದೆ ಅಂದ್ರೆ ಹೆಣ್ಮಕ್ಳು ಖಂಡಿತವಾಗ್ಲು ಮುಂದಿನ ಅಮಾವಾಸ್ಯೆಯ ದಿನದಂದು ಈ ಮಂತ್ರವನ್ನ ಸತತವಾಗಿ ನೀವು 7 ವಾರಗಳು ದೇವಿಯ ಮುಂದೆನೆ ಹೋಗಿ ನೀವು ಕೂತು ಪ್ರತಿನಿತ್ಯವೂ 8-7 ವಾರಗಳು ಅಂತ ನಾ ಹೇಳ್ತೀನಿ. ಯಾಕೆ ಅಂತಂದ್ರೆ ಈಗ ನಮ್ದು ಮೈಲಿಗೆ ಬಂದ್ಬಿಡ್ತು ಹೆಂಗಸರಿಗೆ 5 ದಿನ ಸ್ಕಿಪ್ ಮಾಡಿ, 6ನೇ ದಿನದಿಂದ ಶುಚಿರ್ಭೂತರಾಗಿ ಆನಂತರ ಮತ್ತೆ ಹೋಗಿ ದೇವಿಯ ದೇವಸ್ಥಾನದಲ್ಲಿ ನೀವು ಮಾಡಿ. ನಿತ್ಯ ಹೋಗಿ ಪಠನೆ ಮಾಡೋದ್ರಿಂದ ನಿಮಗೆ ಏನೂ ಆಗಲ್ಲ. ಇಲ್ಲ ಮೇಡಮ್ ನಮ್ಗೆ ಪಕ್ಕ ಪಕ್ಕದಲ್ಲಿ ದೇವಿಯ ದೇವಸ್ಥಾನ ಇಲ್ಲ, ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಇರುವಂತ ನಿಮ್ಮ ಕುಲರ ಫೋಟೋ ಅಥವಾ ನಿಮ್ಮ ಮನೆಯ ದೇವರ ಫೋಟೋವನ್ನೇ ಇಟ್ಟು ನೀವು ಈ ಮಂತ್ರವನ್ನ ಪಠಿಸಿ ಪಠಿಸಿ ಆನಂತರ 7 ವಾರಗಳು ಆದ ನಂತರ ಅಮಾವಾಸ್ಯೆ ಕಳೆದ ನಂತರ ನೀವು ಸತ್ಪಾತ್ರರಾದ ಸ್ತ್ರೀಯರಿಗೆ ನೀವು ತಾಂಬೂಲವನ್ನು ದಾನ ಮಾಡಿ. ಆ ನಂತರದಲ್ಲಿ ನಿಮಗೆ ಯಾವುದೋ ಸಮಸ್ಯೆಗಳಿದ್ರೆ ನಿಮ್ಮ ಕನಸಿನ ಮುಖಾಂತರ ನಿಮಗೆ ಆಗುತ್ತೆ. ಯಾರೋ ಮಾಂತ್ರಿಕ ಬಾಧೆಗಳನ್ನು ಮಾಡಿದ್ರು ನಿಮ್ಗೆ ಅದು ಕಾಣಿಸುತ್ತೆ, ಅಥವಾ ನಿಮಗೆ ಯಾರೋ ಶಾಪ ಹಾಕಿದ್ರೆ ಅದು ಪ್ರಾರಬ್ಧ ಶಾಪವ ಅಥವಾ ಹಿರಿಕರ ಶಾಪವ ಅಥವಾ ವಂಶಕ್ಕೆ ಪ್ರೇತ ಶಾಪವ, ಮಾತೃ ಶಾಪವ, ಪಿತೃ ಶಾಪವ, ಇದು ಯಾವ ಒಂದು ಪ್ರಾಣಿಗಳ ಶಾಪಗಳ, ಇವೆಲ್ಲ ನಾವು ನೋಡ್ಬೇಕಾಗುತ್ತೆ. ತಮೋಗುಣನ, ರಾಜಸಿಕನ, ಸಾತ್ವಿಕನ ಅಂತೇಳಿ. ಯಾಕಂದ್ರೆ ಸಾತ್ವಿಕದಲ್ಲೇ ಬೇರೆ, ತಾಮಸಿಕದಲ್ಲೇ ಬೇರೆ, ರಾಜಸಿಕದಲ್ಲೇ ಬೇರೆ. ಹಾಗಾಗಿ ಪರಿಹಾರ ಮಾಡ್ಕೊಳ್ಬೇಕಾದಾಗ ನಾವು ಸಾಕಷ್ಟು ಶ್ರಮವನ್ನ ಪಡ್ಲೇಬೇಕಾಗುತ್ತೆ ಅಂತ ಹೇಳ್ತೀನಿ. ಆ ನಂತರ ಮತ್ತೆ 7 ವಾರ ತಾಂಬೂಲ ಕೊಟ್ಟ ನಂತರ ಮತ್ತೆ ಇದೇ ತರ ಸತತವಾಗಿ ನೀವು ನಿಮ್ಮ ಮನೆಯಲ್ಲೇ ಜಪ ಮಾಡೋದ್ರಿಂದ ನಿಮ್ಮ ಎಷ್ಟೋ ಜನ್ಮಗಳ ಕರ್ಮದ ಒಂದು ಶಾಪದ ಮೂಟೆಯನ್ನ ನೀವು ನಿವಾರಣೆ ಮಾಡ್ಬೋದು ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಇದೆಲ್ಲ ನಿಜನಾ ಅಂತ ಹೇಳಿದಂತ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಇದು 100ಕ್ಕೆ 100 ಫಲವನ್ನೇ ಕೊಟ್ಟೇ ಕೊಡುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ಇಂತಹ ಒಂದು ಮಂತ್ರಗಳನ್ನ ಪಠನೆ ಮಾಡ್ಬೇಕಾದ್ರೆ ನಿಮಗೆ ಒಂದು ನಂಬಿಕೆ ಇರಬೇಕು, ಹಾಗೇನೇನೆ ಶ್ರದ್ಧಾಭಕ್ತಿ ಇರಬೇಕು. ಇಂತಹ ಮಂತ್ರಗಳನ್ನ ನಾವು ಅಮಾವಾಸ್ಯೆ ದಿನ, ದೀಪಾವಳಿ ಈ ತರ ದಿನಗಳಲ್ಲಿ ಅಥವಾ ನಾವು ಕೆಲವೆಲ್ಲ ಶಾಸ್ತ್ರಗಳಲ್ಲಿ ಹೇಳ್ತೀವಿ, ಇಂಥ ಇಂತಹ ದಿನನೇ ನಾವು ಆರಂಭ ಮಾಡಿದ್ರೆ ಅದು ನಮಗೆ ಖಂಡಿತವಾಗ್ಲೂ ಫಲ ಕೊಟ್ಟೇ ಕೊಡುತ್ತೆ ಅಂತ ಹೇಳ್ಬಿಟ್ಟು, ಯಾವಾಗ ನಾವು ಒಂದು ಮಂತ್ರ ಶಕ್ತಿಯನ್ನ ಪ್ರಾಮಾಣಿಕವಾಗಿ, ನೈಸರ್ಗಿಕವಾಗಿ, ಒಂದು ಸಿದ್ಧಾಂತವಾಗಿ, ಒಂದು ಕರ್ಮಾನುಸಾರವಾಗಿ ನಾವು ಹೇಳ್ತಾ ಬರ್ತೀವಿ, ಖಂಡಿತವಾಗ್ಲೂ ನಮಗೆ ಅದು ಫಲ ಕೊಟ್ಟೇ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಇಲ್ಲಿ ಆಕ್ಷನ್ಗೆ ರಿಯಾಕ್ಷನ್ ಇದ್ದೇ ಇರುತ್ತೆ, ಯಾವುದೇ ರೀತಿಯ ನಿಮಗೆ ಅಶುಭ ಫಲಗಳು ಉಂಟಾಗಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ನಾವೇನು ಅನುಭವಿಸ್ಬೇಕು ಅದನ್ನು ಅನುಭವಿಸಿಯೇ ತೀರ್ತೀವಿ. ಅದಕ್ಕೆ ವಿರುದ್ಧವಾಗಿ ನಾವು ಮಂತ್ರಶಕ್ತಿಯಿಂದ ನಮ್ಮ ಕರ್ಮವನ್ನ, ಯಾಕೆ ಮಂತ್ರವನ್ನ ಹೇಳ್ಬೇಕು ಅಂದಾಗ ಅದಕ್ಕೆ ವಿರುದ್ಧವಾಗಿ ಮಂತ್ರಶಕ್ತಿಯಿಂದ ಕರ್ಮವನ್ನು ಗೆಲ್ಲಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ನಾವು ಗೆಲ್ಲಲಿಕ್ಕೆ ಹೋಗ್ಬೇಕಾಗುತ್ತೆ. ಆ ಹೋಗುವಂತಹ ಸಂದರ್ಭದಲ್ಲಿ ನಮಗೆ ಕರ್ಮಕ್ಕೆ ವಿರುದ್ಧವಾಗಿ, ಜನ್ಮ ಸಿದ್ಧಾಂತಕ್ಕೆ ವಿರೋಧವಾಗಿ ನಮ್ಮ ಕರ್ಮಗಳು ನಮಗೆ ಯಾರಿಗೂ ಅಷ್ಟು ಸುಲಭವಾಗಿ ಗೆಲುವನ್ನ ತಂದ್ಕೊಡಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಈ ಮಂತ್ರಗಳು, ಯಂತ್ರಗಳು, ತಂತ್ರಗಳ ಮುಖಾಂತರ ಇಂತಹ ಹಬ್ಬ ಹರಿದಿನಗಳಲ್ಲಿ ನಾವು ಸಾತ್ವಿಕವಾಗಿ, ದೈವಿಕವಾಗಿ, ಶಾಂತಿಯುತವಾಗಿ ನಾವು ಹೇಳ್ತಾ ಹೋದ್ರೆ, ಇಂತಹ ಒಂದು ಮಂತ್ರದ ಪಠನೆಯನ್ನ ಮಾಡ್ತಾ, ಮಂತ್ರದ ಸಾಧನೆಯನ್ನ ಮಾಡ್ತಾ ಹೋದ್ರೆ ನಮ್ಮ ನರನಾಡಿಗಳಿಗೆ ಆ ಮಂತ್ರದ ದೈವಿಕ ಶಕ್ತಿಯ ಗುಣ ನಮ್ಮ ದೇಹದ ಕಣಕಣಗಳಲ್ಲೂ ಸೇರ್ತಾ ಹೋಗ್ತದೆ. ಸಾಧನೆಗಳು ಹೆಚ್ಚಾಗುತ್ತೆ, ನಮ್ಮ ದೇಹಕ್ಕೆ ಚೇತನ ತೇಜಸ್ಸು ಸೇರುತ್ತೆ. ಈ ಮಂತ್ರದಿಂದ ನಮ್ಮ ಹೌರಾಶಕ್ತಿ ನಮ್ಮ ಸುತ್ತಲೂ ಸುತ್ತುತ್ತೆ. ಹಾಗೆ ನಮ್ಮ ಮಂತ್ರ ಶಕ್ತಿಯಿಂದ ನಮ್ಮ ದೇಹದ ಸ್ಪರ್ಶದಿಂದಲೇ ಇತರರ ಮೇಲೆ ಪ್ರಭಾವ ಬೀರಕ್ಕೆ ನಮಗೆ ಸಾಧ್ಯನೇ ಇಲ್ಲ, ಯಾರೇ ನಮಗೆ ಮಾಂತ್ರಿಕ ಬಾಧೆಗಳನ್ನು ಮಾಡಿದಾಗ. ಹಾಗಾಗಿ ಕೆಲವ್ರನ್ನ ನೀವು ನೋಡ್ಬೇಕು, ಸಾಧಕರನ್ನ ನೋಡಿದ ತಕ್ಷಣ ಸ್ಪರ್ಶವಿಲ್ಲದೆ ಅವರು ನೋಡಿದ ತಕ್ಷಣ ಕೆಲವೆಲ್ಲ ನಕಾರಾತ್ಮಕ ಶಕ್ತಿಗಳು ಯಾಕೆ ಓಪನ್ ಆಗುತ್ತೆ ಅಂದ್ರೆ ಅವರ ಮಂತ್ರದ ಬಲ ಅಂತ ಹೇಳ್ತೀನಿ. ಹಾಗೆ ನೀವು ಎಷ್ಟೇ ದೂರದಲ್ಲಿದ್ರು ಇಂತಹ ಒಂದು ಮಂತ್ರವನ್ನ ನೀವು ಪಠನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಆರೋಗ್ಯ, ಶಾಂತಿ, ಸೌಖ್ಯ, ಧನಾನುಕೂಲ, ವಿದ್ಯೆ ಅನುಕೂಲ, ದಾಂಪತ್ಯ ಸುಖ, ನೆಮ್ಮದಿ, ವ್ಯಾಪಾರ ಅಭಿವೃದ್ಧಿ, ಶಾಂತಿ ಇವೆಲ್ಲವೂ ಈ ಮಂತ್ರದಿಂದ ನೀವು ಪಡಿಬಹುದು ಅಂತ ಹೇಳ್ತೀನಿ. ಯಾಕೆಂದ್ರೆ ಹಲವಾರು ಶಾಪಗಳಿದ್ದಾಗ ನಮ್ಮ ಜೀವನದಲ್ಲಿ ನಮಗೆ ಒಳ್ಳೇದು ಆಗದೇ ಇಲ್ಲ, ಹಲವಾರು ಏಳು ಬೀಳುಗಳು ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಮ್ಮ ಕರ್ಮಗಳನ್ನ ನಾವು ದೂರ ಮಾಡ್ಕೋಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಿತ್ಯವೂ ಇಂತಹ ಮಂತ್ರಗಳನ್ನ ಪಠನೆ ಮಾಡೋದ್ರಿಂದ ಆ ಜಗನ್ಮಾತೆಯ ಆಶೀರ್ವಾದಕ್ಕೆ ತುತ್ತಾಗಿ ಆ ತಾಯಿಯು ಯಾರು ನಮಗೆ ಶಾಪ ಹಾಕಿರ್ತಾರೆ ಆ ಶಾಪಕ್ಕೆ ನಮ್ಮ ಚಕ್ರಗಳಿಂದನೇ ಅದನ್ನ ದೂರವನ್ನು ಮಾಡ್ತಾಳೆ. ಇಂತಹ ಶಾಪವನ್ನು ಅಂದ್ರೆ ಶಾಪೋದ್ಧಾರದ ಮಂತ್ರವನ್ನ ನೀವು ಪಠನೆ ಮಾಡುವಂತಹ ಸಂದರ್ಭ ಹಲವಾರು ಅಡೆತಡೆಗಳು ಬರುತ್ತೆ, ಅದನ್ನ ದಾಟಿ ಮುಂದಕ್ಕೆ ಹೋಗ್ಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ನಮಸ್ಕಾರಗಳು.